ಅಣ್ಣ, ಈ ದಾರಿಲಿ ಹೋದ್ರೆ ನಾವು ಎಲ್ರೆ ಏನು ಮಾಡೋಣ ಅಣ್ಣ? ಫುಲ್ ಗಾಯಣ. ಹಾಂ, ಮುಳ್ಳುಗಳು ಸುತ್ತಾಡ್ತಾ ಇದೆ ನೋಡಿ, ನೀವು ಹೇಳ್ಬೋದು. ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನೋಡಿ, ಆನೆಗೆ ಸೊಪ್ಪು ಕಡ್ದು ಹಾಕಿದ್ದೀವಿ. ಇವಾಗ ಹಂಗೇನೆ ಆನೆನ ಹುಡ್ಕೊಂಡು ಹೋಗ್ಬೇಕು. ಇವಾಗ ಆನೆ ಎಲ್ಲಿ ಹೋಗಿರ್ತಾನೆ ಅಂತ ನಿಮ್ಗೆ ಇವಾಗ ತೋರ್ಸೋಣ. ಅದ್ರ ಬಗ್ಗೆ ತುಂಬ ಜನ ಹೇಳ್ತಾರೆ ಕಾಡು ಒಳಗಡೆ ವೀಡಿಯೋ ಮಾಡಿ, ಕಾಡು ಒಳಗಡೆ ವೀಡಿಯೋ ಮಾಡಿ ಅಂತ. ಈಗ ನಮ್ಮ ಆನೆ ಈ ಕಡೆ ಹಿಂಗೆ ಇಳಿದ್ಬಿಟ್ಟು ಈ ಕಡೆ ಹೋಗಿದೆ. ಹಿಂಗೆ ಹುಡ್ಕೊಂಡು ಹಂಗೆ ಹೋಗೋಣ ಬನ್ನಿ, ಮಾತಾಡ್ಕೊಂಡು ನಿಮ್ಮ ಜೊತೆ ಹಿಂಗೆ ಮಾತಾಡ್ಕೊಂಡು ಹಂಗೆ ಹೋಗೋಣ. ಇವತ್ತು ಇದೇ ಒಂದು ಸ್ಪೆಷಲ್ ವೀಡಿಯೋ. ನಮ್ಮ ಕಾಡಲ್ಲಿ ಇರೋ ಆನೆ ಎಲ್ಲಿ ಇದೆ ಅಂತ ಅಲ್ಲಿ ಎಲ್ಲ ಹುಡ್ಕಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ ನಾವು. ಇವ್ರು ನಮ್ಮ ಫ್ರೆಂಡ್ ಒಬ್ಬರು, ಆಯಿತಾ? ಬನ್ನಿ ಹೋಗೋಣ. ಮತ್ತೆ ಗೆಳೆಯರೇ ಬನ್ನಿ, ಇವಾಗ ಪಯಣ ಶುರುವಾಗಿದೆ ಈಗ ನಮ್ಮದು. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಊಟ ಮಾಡಿದ್ರಲ್ವಾ? ಈ ವಿಡಿಯೋ ಇವಾಗ ವಿಡಿಯೋ ಮಾಡಿದ್ರೆ ನಾಳೆನೇ ನಿಮಗೆ ಅಪ್ಲೋಡ್ ಆಗೋದು, ನಾಡಿದಾದರೂ ಆಗ್ಬೋದು. ನೆಟ್ವರ್ಕ್ ಕಮ್ಮಿ ಅಲ್ಲ ಗೆಳೆಯರೆ, ಯಾವ ಥರ ನೋಡಿ. ಅಯ್ಯಮ್ಮ, ಕಾಲಿಗೆ ಹೊಡೆದು ಬಿಡ್ತು ಅಲ್ವೇ ದೇವರೇ, ಕಾಲಿಗೆ ಮುಳ್ಳು ಹೊಡೆದು ಬಿಡ್ತು. ಬೇಜಾರು ಬೇಜಾರು ಮಾಡಬೇಡಿ. ನೋಡಿ, ಚಪ್ಪಲಿ ತೋರಿಸ್ತಾ ಇದ್ದೀನಿ ಅಂತ ಮುಳ್ಳು ಹೊಡೆದು ಬಿಡ್ತು ಗೆಳೆಯರೆ. ನೋಡ್ಕೋಬೇಕು ನೀವು, ಇದೆಲ್ಲ ತುಂಬ ಕಾಲು ಹೊಡೆದ್ರೆ ತುಂಬ ನೋವಾಗುತ್ತೆ. ಪರವಾಗಿಲ್ಲ ಬನ್ನಿ, ಸಹಜ ಇದು. ಬಂಡೆ ನೋಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ನೋಡಿ ಇದೆಲ್ಲ ಫುಲ್ ಮುಳುಗಿಡನೆ. ನಮ್ಮ ಆನೆ ಯಾವ ಕಡೆ ಹೋಗಿದ್ದಾನೆ, ಏನು ಎಷ್ಟು ದೂರ ಹೋಗಿದ್ದಾನೆ ಅನ್ನೋದ್ ಬಗ್ಗೆ ನೀವು ಒಂದು ವೀಡಿಯೋ ಹಂಗೆ ಮಾಡ್ಕೊಂಡು ಸುಮ್ಮನೆ ಹೋಗೋದು. ನೋಡಿ, ಇದು ದೊಡ್ಡ ಹಳ್ಳ ಇದು. ನಮ್ಮ ಆನೆಯ ಹಳ್ಳ ಗಿಳ್ಳ ಏನು ನೋಡಲ್ಲ, ನೋಡ್ತಾ ಇರ್ಬೋದಲ್ಲ. ನೋಡಿ ಎಷ್ಟು ಬೆಟ್ಟದಿಂದ ಹೆಂಗೆ ಬರ್ತಾ ಇದೆ ಅಂದರೆ ಆ ಥರ ಬರ್ತಾ ಇದೆ. ಬನ್ನಿ, ಇಳ್ಕೊಂಡು ಹೋಯ್ತಾ ಇರೋದೆ. ನೋಡಿ, ಈ ಕಡೆ ನಮ್ಮ ಆನೆ ಬಂದಿಲ್ಲ, ಆ ಕಡೆ ಬಂದಿದ್ದೇನೆ. ಇಳ್ಕೊಂಡು ಹೋಗ್ತಾ ಇರೋದು ನಾವು ಅಷ್ಟೇ. ಮತ್ತು ತುಂಬ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಗೊತ್ತಲ್ಲ ನಿಮ್ಗೆ. ಅದೇ ಡೈಲಾಗ್ ಹೇಳ್ತೀನಿ ಅಂತ ನೀವು ಅನ್ಕೋಬೇಡಿ, ಏನಪ್ಪ ಒಂದನೇ ಒಂದನ್ನೇ ಹೇಳ್ತಾನೆ ಅಂತ. ನಿಮ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಗೆಳೆಯರೆ. ಎಷ್ಟು ಉದ್ದ ಆಗ್ಬೋದು ಅಂತ ಗೊತ್ತಿಲ್ಲ ಈ ವಿಡಿಯೋ, ಯಾರು ಬೇಜಾರು ಮಾಡಬೇಡಿ. ಇದು ದೊಡ್ಡ ಬಂಡೆ ಕಲ್ಲು. ಇಲ್ಲಿ ನೋಡಿ ಏನೇನೋ ಬೇರೆಲ್ಲ ತಿಂದ್ಬಿಟ್ಟು ಹೋಗಿದ್ದಾನೆ ನಮ್ಮ ಆನೆ. ಇದು ಒಂದು ಬೇರು ಗೆಳೆಯರೆ, ಎಲ್ಲಿದೆ? ಕಾಡಲ್ಲಿ ಇರೋ ಶುಂಠಿನೋ ಮತ್ತು ಅರಿಶಿನನೋ ಅನ್ಕೋಬೇಡಿ, ಎಲ್ಲ ಇದೊಂದು ಕಾಡು ಬೇರು, ಓಕೆನಾ? ಎಲ್ಲ ಬೇರು ಬಗ್ಗೆ ವಿಡಿಯೋ ಮಾಡೋಣ. ತಿಂದ್ಬಿಟ್ಟು ಹೋಗಿದೆ ನಮ್ಮ ಆನೆ ಬೇರುಗಳನ್ನ.
ಹಿಂಗೆ ಹೋಗಿದೆ ನಮ್ಮ ಆನೆ. ಬನ್ನಿ, ಹೋಗ್ತಾ ಇರೋದೆ. ಕಾಡು ನೋಡಬೇಕು ಕಾಡು ನೋಡ್ಬೇಕಂತ ಹೇಳ್ತೀರಾ. ಇವತ್ತು ಅಂತೂ ಇಂತೂ ಕಾಡಿಗೆ ಇನ್ನು ಡೈಲಿ ಒಂದೊಂದು ವಿಡಿಯೋ ಮಾಡ್ತಾ ಇರ್ತೀನಿ, ಬರೀ ಕಾಡು ಬಗ್ಗೆನೆ. ನೀವು ನೋಡಿ ನೋಡಿ ತಲೆನೇ ಕೆಟ್ಟೋಗ್ಬಿಡೋಕೆ ಕೇಳಿದ್ರೆ ಸುಮ್ಮನೆ ಏನಪ್ಪ ಇವನು ಬರೀ ಕಾಡು ಬಗ್ಗೆನೇ ಆಗ್ತಾನೆ ಅಂತ. ಪರವಾಗಿಲ್ಲ ಬನ್ನಿ, ತುಂಬ ಇದೆ ಗೆಳೆಯರೆ ಕಾಡಿನ ಬಗ್ಗೆ, ಎಷ್ಟು ಹೇಳಿದ್ರು ಕಡಿಮೆನೆ. ನೋಡಿ, ಇದು ಬೆಳಗ್ಗೆ ಹಾಕಿರೋ ಲದ್ದಿ, ಇದು ಫ್ರೆಶ್ ಲದ್ದಿ ಅಲ್ಲ, ಹಂಗೆ ಹೋಗಿದ್ದಾನೆ. ಬನ್ನಿ, ಕಾಡು ಅನ್ನೋದು ನನ್ನ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ಗೆಳೆಯರೆ, ನಾನು ಒಂದು ಪ್ರಾಣಿಗಳ ಪ್ರೇಮಿ, ಇನ್ನೊಂದು ಕಾಡು ಪ್ರೇಮಿ. ನಾನು ನನಗೆ ಕಾಡು ಅಂದರೆ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, ಊರಿಗಿಂತ ಕಾಡು ತುಂಬ ಇಷ್ಟ. ನಾನು ಕಾಡನ್ನ ತುಂಬ ಪ್ರೀತಿ ಮಾಡ್ತೀನಿ ಗೆಳೆಯರೆ. ಕಾಡಲ್ಲಿರೋ ಪಕ್ಷಿ ಆಗಲಿ ಪ್ರಾಣಿಗಳಾಗಲಿ ತುಂಬ ಇಷ್ಟ, ಎಲ್ಲದನ್ನೂ ಪ್ರೀತಿ ಮಾಡ್ತೀನಿ. ಏನಕ್ಕಾದರೆ ಏನಕ್ಕೆ ನಿಮ್ಗೆ ಗೊತ್ತಿರುತ್ತೆ, ನಮ್ಮ ಥರ ಅಲ್ಲ ನೋಡಿ, ಮರ ಗಿಡ ಪಕ್ಷಿ ಪ್ರಾಣಿ ಎಲ್ಲ. ಇಲ್ಲಿ ಕಾಲಲ್ಲೇ ಒದ್ಬಿಟ್ಟು ಮಣ್ಣಿಗೆ ಮಣ್ಣನ್ನು ಒದ್ಬಿಟ್ಟು ಮೈ ಮೇಲೆ ಹಾಕೊಂಡು ಹೋಗಿದ್ದಾನೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಬನ್ನಿ, ಇದೆಲ್ಲ ನೋಡಿ, ಇದೆಲ್ಲ ಬಟ್ಟೆಗೆ ಅಂಟ್ಕೊಬಿಡ್ತದೆ. ಇದು ಒಂದು ಮುಳ್ಳು, ಇದು ಬಟ್ಟೆಗೆಲ್ಲ ಅಂಟ್ಕೊಬಿಡುತ್ತೆ ನೋಡಿ ಯಾವ ಥರ ಹೋಗಿ ಹೋಗಿದ್ದಾನೆ ಅಂತ. ಈ ಥರ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿ ಕಾಡು ಗೆಳೆಯರೆ, ನೀವು ನೋಡಿ. ಆದರೆ ದೊಡ್ಡವರು ಹೇಳ್ತಾರೆ ಏನಂದರೆ, ಒಂದು ಕಾಡನ್ನ ಕಡಿದು ಬಡ್ದು ಏನೋ ಮಾಡಿ ಒಂದು ಊರು ಮಾಡ್ಬೋದಂತೆ, ಅದೇ ಒಂದು ಊರನ್ನ ಕಡಿದು ಬಡ್ದು ಒಂದು ಕಾಡು ಮಾಡೋಕ್ಕಾಗಲ್ಲಂತೆ. ನಿಜ ಅಲ್ವಾ? ಅಂದರೆ ಇಲ್ಲಿ ಇರೋದು ಈ ಪ್ರತಿಯೊಂದು ನಾಶ ಆಗೋದ್ರೆ ಮತ್ತೆ ಸಿಗಲ್ಲ ಗೆಳೆಯರೆ, ಮತ್ತೆ ಅದು ಅದಕ್ಕೆ ಹುಟ್ಟು ಅನ್ನೋದು ಇರಲ್ಲ. ಇವಾಗ ಊರಲ್ಲಿ ಹೋಗ್ಬಿಟ್ಟು ಒಂದು ಮನೆ ಮಾಡಿದ್ರೆ ಮತ್ತೆ ಒಂದು ಮನೆ ಕಟ್ಕೋಬೋದು, ಏನಾದ್ರು ಮಾಡ್ಕೋಬೋದು. ಆದರೆ ಒಂದು ಕಾಡು ನಾಶ ಆಗೋಯ್ತಂದ್ರೆ ಮತ್ತೆ ಆ ಕಾಡನ್ನ ಸೃಷ್ಟಿ ಮಾಡೋಕ್ಕಾಗಲ್ಲ ಗೆಳೆಯರೆ. ಕಾಡನ್ನು ಉಳಿಸ್ಬೇಕು. ಇದೊಂದು ಮುಳ್ಳು, ತುಂಬ ಡೇಂಜರ್ ಮುಳ್ಳು ಇದು. ಬನ್ನಿ, ಆ ಥರ ಕಾಡುದು ತುಂಬ ಇದೆ. ನನಗೆ ಕಾಡು ಅಂದರೆ ತುಂಬ ಇಷ್ಟ, ಅದ್ರ ಬಗ್ಗೆನೇ ವಿಡಿಯೋ. ಏನು ಮಾಡೋಣ ಗೆಳೆಯರೆ, ತುಂಬ ಕಾಡುಗಳು ನಾಶ ಆಗ್ತಾ ಇದೆ. ಹ್ಞೂ ಹೆಂಗೆ ಏನು ಹೇಳೋದು, ಪ್ರಾಣಿಗಳು ಹೋಗ್ತಾ ಇದೆ. ಒಂದೊಂದು ಇವಾಗ ಒಂದೊಂದು ಮರಗಳು, ಒಂದೊಂದು ಗಿಡಗಳು, ಒಂದೊಂದು ಬೇರೆ ಬೇರೆ ಥರಗಳು ಥರದ ಒಂದು ಮರ ಗಿಡ ಗೆಳೆಯರೆ. ಎಲ್ಲ ಮರಗಳು ಒಂದೇ ಥರ ಇರಲ್ಲ. ಈ ಮುಳ್ಳು ಇದೆ ಅಲ್ವಾ, ಇದು ತುಂಬ ಡೇಂಜರ್ ಮುಳ್ಳು. ಪ್ರಾಣಿಗೆ ಆಗಲಿ ಯಾರಿಗಾದರೂ ಸರಿನೇ ಇದು ತುಂಬ ಡೇಂಜರ್. ಇದು ನೋಡ್ತಾ ಇರ್ಬೋದು. ಇದಕ್ಕೆ ನಾವು ಸೊಟ್ಟೆ ಮುಳ್ಳು ಅಂತ ಹೇಳ್ತೀವಿ ಹೆಸರು. ಇದು ಹಿಡ್ಕೊಬಿಟ್ರೆ ಆನೆ ಸಮೇತ ಈ ಮುಳ್ಳುಗೆ ಸ್ವಲ್ಪ ಮಾಂಸ ಆನೆ ಆನೆ ಚರ್ಮಕ್ಕೂ ಈ ಮುಳ್ಳು ಹಿಡಿದು ಬಿಡ್ತದೆ ಗೆಳೆಯರೆ. ಹಿಡಿದು ಬಿಟ್ರೆ ಪಾಪ ಅವುಗಳಿಗೂ ಗಾಯ ಆಗೋಯ್ತದೆ. ಕಾಡಲ್ಲಿ ಒಂದು ಒಳ್ಳೆ ವಿಷಯ ಇರ್ತದೆ, ಒಂದು ಕೆಟ್ಟ ವಿಷಯ ಇರ್ತದೆ. ಎಲ್ಲದನ್ನು ಒಂದೇ ಥರ ತೂಕ ಮಾಡೋಕ್ಕಾಗಲ್ಲ ಗೆಳೆಯರೆ. ಅನ್ನೋದು ಅಂತ ಹೇಳಿದ್ರೆ ಹೆಂಗಂತ ಹೇಳಿದ್ರೆ, ಕೆಲವೊಂದು ನಮಗೆ ಇದು ಮಾಡಿರೋದು. ಇಲ್ಲಿ ನೋಡಿ, ಲದ್ದಿ ಹಾಕಿದೆ, ಐದು ಲದ್ದಿ ಹಾಕಿದೆ. ಇನ್ನೊಂದು ಲದ್ದಿ ಹಾಕ್ಬೇಕಿತ್ತು, ಎಲ್ಲ ಹಾಕಿದೆ ಅಂತ ಗೊತ್ತಿಲ್ಲ. ಎರಡು, ನಾಲ್ಕು, ಐದು. ಬನ್ನಿ, ಮುಂದೆ ಸಿಗ್ಬೋದು. ಏನೋ ಹೇಳ್ತಿದ್ಯಲ್ಲ, ನನಗೆ ಸ್ವಲ್ಪ ಮರು ಗೆಳೆಯರೆ, ಬೇಜಾರು ಮಾಡ್ಕೋಬೇಡಿ. ಏನೋ ಹೇಳ್ತಾ ಇದ್ದೆ. ಅದೇ ಒಂದು ಒಳ್ಳೇದು ಒಂದು ಕೆಟ್ಟದು ಇದ್ದೇ ಇರುತ್ತೆ ಯಾ ಪ್ರತಿಯೊಂದು ಜಾಗದಲ್ಲೂ ಗೆಳೆಯರೆ. ಯಾವ ಜಾಗ ಅಂತನೂ ಇಲ್ಲಿ ಇವಾಗ ಒಂದು ದೇವಸ್ಥಾನಕ್ಕೆ ಹೋಯ್ತೀವಿ, ಅಲ್ಲಿ ಒಬ್ಬರು ಒಳ್ಳೆ ಮನ್ಸು ಇಟ್ಕೊಂಡು ಹೋಗೋರು ಇದ್ದಾರೆ, ಒಬ್ರು ಕೆಟ್ಟ ಮನ್ಸು ಇಟ್ಕೊಂಡು ಹೋಗೋರು ಇದ್ದಾರೆ. ಆ ದೇವಸ್ಥಾನದಲ್ಲೇ ಹಂಗೆ ಇಟ್ಕೊಂಡು ಹೋಗೋರು ಇದ್ದಾರೆ ಅಂತ ಹೇಳಿದ್ರೆ ಇನ್ನು ಎಲ್ಲ ಕಡೆ ಎಲ್ಲದಿರ್ತಾರೆ ಗೆಳೆಯರೆ. ಒಂದಲ್ಲ ಒಬ್ಬರು ಏನೋ ಒಂದು ಇರುತ್ತೆ, ಎಲ್ಲದನ್ನ ತೂಕ ಒಂದೇ ಥರ ಮಾಡೋಕ್ಕಾಗಲ್ಲ. ಅಮ್ಮ ಬನ್ನಿ ನೋಡಿ, ಇಲ್ಲಿ ನೋಡಿ. ಈ ವಿಡಿಯೋ ತುಂಬ ಉದ್ದ ಇರ್ಬೋದು, ಬೇಜಾರು ಮಾಡ್ಕೋಬೇಡಿ. ನಾನು ನಮ್ಮ ಫ್ರೆಂಡಿಗೆ ಹೇಳಿದ್ದೆ, ನಾನು ವಿಡಿಯೋ ಮಾಡ್ಕೊ ಬರ್ತೀನಿ, ನೀನು ಮುಂದೆ ಹೋಗು, ಸ್ವಲ್ಪ ಮುಳ್ಳುಗಳಿದ್ರೆ ಕಟ್ಕೊಂಡು. ಇಲ್ಲಿ ನೋಡಿ, ಕಾಲಿಗೆಲ್ಲ ಹೊಡೆದು ಬಿಡ್ತೀವಿ ಗೆಳೆಯರ ಮುಳ್ಳು. ಪರವಾಗಿಲ್ಲ ಬನ್ನಿ. ಶೂಸ್ ಹಾಕೋಬೋದು ಅಂತ ನೀವು ಕೇಳ್ಬೋದು, ಆದರೆ ಶೂಸಲ್ಲಿ ಹಾಕ್ಕೊಂಡು ಆನೆ ಮೇಲೆಲ್ಲ ಎಲ್ಲಿ ನೀವು ಹತ್ಕೊಂಬರೋಕ್ಕಾಗುತ್ತೆ? ಅದಕ್ಕೆ ಚಪ್ಪಲಿನ ಸೊಂಟಕ್ಕೆ ಸಿಕ್ಸ್ ಸಿಕ್ಸ್ಕೊಳ್ತೀವಿ ನಾವು ಆನೆ ಮೇಲೆ ಕೂರ್ಬೇಕಾದ್ರೆ. ಏನಕ್ಕಾದ್ರೆ ಆನೆ ಮೇಲೆ ಚಪ್ಪಲಿ ಶೂನ ಹಾಕ್ಬಿಟ್ಟು ಯಾರು ಹತ್ತಲ್ಲ, ನಮ್ಮವರಂತೂ ಹತ್ತದೇ ಇಲ್ಲ. ನಾವು ಸೊಂಟಕ್ಕೆ ಸಿಕ್ಸ್ಕೊಬಿಡ್ತೀವಿ. ಅವೇ ಸ್ಲಿಪ್ಪರ್ ಅಂದರೆ ಯಾವ ಥರ ಅಂದರೆ, ಈ ಥರ ಸ್ಲಿಪ್ಪರ್ ಅಂದರೆ ಅದನ್ನ ಮಡ್ಚಿಬಿಟ್ಟು ಸೊಂಟಕ್ಕೆ ಸಿಕ್ಸ್ಕೋಬೋದು. ಆದರೆ ಶೂಸೆಲ್ಲ ಎಲ್ಲಿ ಗೆಳೆಯರು ಸಿಕ್ಸ್ ಸಿಕ್ಸ್ಕೊಳ್ತೀರಾ? ಅದಕ್ಕೆ ಶೂಸ್ ಹಾಕಲ್ಲ ನಾವು. ನೋಡಿ ಯಾವ ಥರ ಹೋಗಿದ್ದಾನೆ ಅಂದರೆ, ಕಾಲಿಗೆ ಮತ್ತೆ ಒಂದು ನೋಡಿತ್ತು. ಇದು ಗಾಂಧಾರಿ, ಇದು ಗಾಂಧಾರಿ ಮುಳ್ಳು, ಉನ್ನಿ ಗಿಡ ಅಂತ ಹೇಳ್ತೀವಿ, ಉನ್ನಿ ಗುಲಾಬಿ ಅಂತ ಏನೋ ಹೆಸರು ಇದೆ ಇದಕ್ಕೆ. ಆ ಥರ ಗೆಳೆಯರೆ, ನಮ್ಮ ಆನೆ ಹೋಗಿರೋ ದಾರಿ ಕಾಣ್ತಾ ಇರ್ಬೋದು. ಕೆಸರು ಹುಡ್ಕೊಂಡು ಹೋಗಿರ್ತಾನೆ. ಕೆರೆ ಈ ಕಡೆ ತುಂಬ ಕೆರೆಗಳಿದೆ, ಅದನ್ನ ನೋಡ್ಕೊಂಡು ಆಟ ಆಡ್ಕೊಂಡು ಹೋಗಿರ್ತಾನೆ. ಬನ್ನಿ, ಇವತ್ತು ತುಂಬ ನಮ್ಮ ಆನೆ ಸಿಗತ್ತೆ ಅನ್ಕೊಂಡು ಬಿಡಲ್ಲ. ಎಷ್ಟು ಉದ್ದ ಆಗುತ್ತೋ ಗೊತ್ತಿಲ್ಲ, ಆದರೆ ಒಂದೇ ಸತಿ ಎಲ್ಲ ವಿಡಿಯೋನೂ ಹಾಕೋಕ್ಕಾಗಲ್ಲ. ಕಟ್ ಮಾಡಿ ಕಟ್ ಮಾಡಿ ಹಾಕ್ತೀನಿ ನೋಡಿ, ಓಕೆನಾ?
ಅಂದರೆ ಈ ಕಾಡಲ್ಲಿ ಗೆಳೆಯರೆ ನಿಮ್ಗೆ ಮುಂಚೆನೇ ಗೊತ್ತು, ಕಾಡು ಅಂತ ಹೇಳಿದ್ಮೇಲೆ ಎಲ್ಲ ಪ್ರಾಣಿಗಳು ಇರುತ್ತೆ. ಆದರೆ ಯಾವ ಪ್ರಾಣಿನೂ ಮನುಷ್ಯರನ್ನ ಸಾಯ್ಸಕ್ಕಂತ ಯಾವ ಪ್ರಾಣಿನೂ ಇರಲ್ಲ ಕಾಡಲ್ಲಿ. ಕಾಡಲ್ಲಿ ಅಂತ ಹೇಳಿದ್ಮೇಲೆ ಕಾಡಲ್ಲಿ ಅವುಗಳಿಗೆ ಬೇಕಾದಷ್ಟು ಪ್ರಾಣಿಗಳಿಗೆ ಎಲ್ಲ ಇರುತ್ತೆ. ಈ ಊರಿಗೆ ಬಂದು ಸೆಟ್ಲ್ ಆಗಿರುತ್ತೆ ಅಲ್ವಾ ಪ್ರಾಣಿಗಳು, ಈ ಚಿರತೆ ಆಗಿರ್ಬೋದು, ಹುಲಿ ಆಗಿರ್ಬೋದು, ಅವುಗಳಿಗೆ ಊರಲ್ಲಿ ತಿನ್ನೋಕ್ಕೆ ಏನೂ ಇರಲ್ಲ. ಊರಲ್ಲಿ ಅವುಗಳಿಗೆ ತಿನ್ನೋಕ್ಕೆ ಏನಾದರೂ ಇದು ಇರುತ್ತಾ? ಇಲ್ಲ. ಅದಕ್ಕೆ ಊರಲ್ಲಿರೋ ಪ್ರಾಣಿಗಳನ್ನ, ನಾಯಿಗಳನ್ನ ಮತ್ತು ಮನುಷ್ಯರುಗಳನ್ನ ಬೇಟೆಯಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಅದಕ್ಕೆ ಕಾಡಲ್ಲಿರೋ ಪ್ರಾಣಿಗಳಿಂದ ಮನುಷ್ಯರಿಗೆ ಯಾವ ತೊಂದರೆನೂ ಇಲ್ಲ ಗೆಳೆಯರೆ. ಅದೆಲ್ಲ ಅಂದ್ಕೊಳ್ತಿರೋ ಕಾಡಲ್ಲಿ ಹೋಗ್ಬಿಟ್ರೆ ಹುಲಿ ಹುಲಿ ಹಿಡಿಯುತ್ತೆ, ಚಿ ಚಿರತೆ ಹಿಡಿಯುತ್ತೆ ಅಂತ, ಅದೆಲ್ಲ ಏನಿಲ್ಲ, ಅದೆಲ್ಲ ಸುಳ್ಳು. ಕೆಲವೊಂದು ಪ್ರಾಣಿಗಳು ಅಂದರೆ ಈ ಅಭ್ಯಾಸ ಆಗಿರೋ ಪ್ರಾಣಿಗಳು ಪಕ್ಕ ಆ ಥರ ಮಾಡುತ್ತೆ. ಅಂದರೆ ಮನುಷ್ಯರು ಮನುಷ್ಯರನ್ನ ತಿಂದು ಅಭ್ಯಾಸ. ಇವಾಗ ಏನೇ ಆದರೂ ಯಾವ ಮನುಷ್ಯ ಆದರೂ ಯಾವ್ದನ್ನಾದ್ರೂ ತಿನ್ಬೇಕಾದ್ರೆ ಅದು ಅವನಿಗೆ ಫಸ್ಟು ಅಡ್ಜಸ್ಟ್ ಆಗಬೇಕಲ್ವ, ಅಡ್ಜಸ್ಟ್ಮೆಂಟ್ ಅದನ್ನು ಹೇಳಕ್ಕೆ ಬರಲ್ಲ. ಆದರೆ ಅವನಿಗೆ ಒಂದು ಅದರಿಂದ ಇದಿರಬೇಕಲ್ವಾ, ಅದರಿಂದ ಅವರಿಗೆ ಅದನ್ನ ಮತ್ತೆ ತಿನ್ಬೇಕಂತ ಅನಿಸುತ್ತೆ. ಟೇಸ್ಟ್ ಇರಬೇಕು ಕರೆಕ್ಟ್ ಟೇಸ್ಟು ಇದ್ದರೆ ಮತ್ತೆ ತಿನ್ಬೇಕು ಅನಿಸುತ್ತೆ. ಆ ಥರ ಪ್ರಾಣಿಗಳಿಗೂ ಅಷ್ಟೇ, ಮನುಷ್ಯರನ್ನ ತಿಂದು ಅಭ್ಯಾಸ ಇದ್ದರೆ ಮತ್ತೆ ಬೇಟೆ ಆಡೋ ಚಾನ್ಸು. ಆದರೆ ಪ್ರಾಣಿಗಳು ಏನಕ್ಕೆ ಈ ಕಾಡಲ್ಲಿರೋ ಪ್ರಾಣಿಗಳು ನಮ್ಮ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ನೀವು ಕೇಳ್ಬೋದು. ತುಂಬ ಜನರಿಗೆ ಹಂಗೆ ಅನ್ಸ್ ಅನಿಸುತ್ತೆ. ಆದರೆ ನಾನು ಹೇಳೋದು ಒಂದೇ, ಇವಾಗ ಸುಮ್ಮನೆ ಆದರೂ ನಮ್ಮ ರೂಮಲ್ಲಿ ನಾವು ಮನೇಲಿ ಇರ್ತೀವಿ, ಸಡನ್ನಾಗಿ ಅವನಾದ್ರೂ ಬಾಗಿಲು ತರ್ಕೊಂಡು ಬಂದುಬಿಟ್ರೆ ಏನು ಮಾಡ್ತೀವಿ ನಾವು? ತುಂಬ ಕೋಪ ಮಾಡ್ಕೊಬಿಡ್ತೀವಿ, ಜಗಳ ಮಾಡ್ತೀವಿ, ನೀವು ಯಾರು ನಮ್ಮ ಮನೆಗೆ ಬಂದಿದ್ದೀರ ಹಂಗೆ ಹಿಂಗೆ ಅಂತ. ಯಾರಾದರೂ ಅಷ್ಟೇ ಆ ಥರನೇ ಇದು ಮಾಡ್ತಾರೆ. ಆವಾಗ ಆ ಥರನೇ ಪ್ರಾಣಿಗಳು ಅಷ್ಟೇ.